ಊರಿನವರು ಶುರು ಮಾಡಿದ್ರು, ಆರೋಪ ಹೊರಿಸಿದ್ರು. ಸೀದಾ ಕಾಡಿಗೆ ಹೋದೆ, ಗುರುಗಳನ್ನು ಕೊಂದವ ಅಂತ. ಕಾಡಿನಲ್ಲಿ ಏನು ಮಾಡುದು? ಕಾಡಿನಲ್ಲಿ ಏನು ಮಾಡ್ಲಿಕ್ಕಿಲ್ಲ ಸ್ವಾಮಿ. ಸೀದಾ ಕಾಡಿನಲ್ಲಿ ಕೂತ್ಕೊಂಡೆ. ನಾನು ಶುರು ಮಾಡಿದೆ ದರೋಡೆ ಮಾಡ್ಲಿಕ್ಕೆ, ಸಿಕ್ಕ ಸಿಕ್ಕವರನ್ನು ದೋಚುವುದಕ್ಕೆ ಶುರು ಮಾಡಿದೆ, ಕೊಲೆ ಮಾಡ್ಲಿಕ್ಕೆ ಶುರು ಮಾಡಿದೆ. ಈಗ ನನ್ನ ಪ್ರಚಾರ ಎಲ್ಲಿವರೆಗೆ ಬಂತು ಗೊತ್ತುಂಟಾ? ಈಗ ರಸ್ತೆಯಲ್ಲಿ ಹೋಗುತ್ತಿರುವವರನ್ನು ಹೆಂಗಸರು ಯಾರಾದ್ರೂ ಸಂಜೆ ಹೊತ್ತಿಗೆ ಹೋಗುದಾದ್ರೆ ಸೀದಾ ನಾನು ಬಂದು ಅವರ ಕೊರಳಿಗೆ ಕೈ ಹಾಕಿ ಮಾಂಗಲ್ಯ, ಕೈಯಲ್ಲಿರುವಂತಹ ಬಳೆ, ಕಿವಿಯನ್ನ ಎಲ್ಲ ಕಿತ್ತು ನಾನು ಸೀದಾ ಕಾಡಿಗೆ ಹೋಗಿ ನಾನು ಸಂಪಾದನೆ ಮಾಡ್ತಿದ್ದೆ. ಆದ್ರೆ ಈಗ ಸ್ವಲ್ಪ ಸಮಸ್ಯೆ ಆಗಿದೆ ಸ್ವಾಮಿ. ಈಗ ಸಂಜೆಯ ಹೊತ್ತಿಗೆ ಈ ಅದು ನನ್ಗೆ ಆಗುತ್ತಿಲ್ಲ. ಯಾಕಂದ್ರೆ ನಾನು ಈಗ ಎಲ್ಲಿ ಹೋದ್ರೂ ಕೂಡ ಸಂಜೆ ಹೊತ್ತಿಗೆ ಈಗ ಒಂದು ಹೆಂಗಸರದ್ದು ಕರಿಮಣಿ ಅಂತ ಒಂದು ಈ ಕೈ ಹಾಕ್ಲಿಕ್ಕೆ ಹೋಗುವಾಗ ಹೆಂಗಸರು ಆಗ್ಲೇ ಶುರು ಮಾಡ್ತಾರೆ, ಓ ನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ. ಬೇಕಾ ಅದನ್ನು ಅಲ್ಲಿಯೇ ಬಿಟ್ಟು ಈಗ ಅದನ್ನು ಬಿಟ್ಟು ಬಿಟ್ಟೆ ಬಿಟ್ಟು ಈಗ ಶುರು ಮಾಡಿದ್ದೇನೆ ನಾನು ಕೊಲೆ ಮಾಡ್ಲಿಕ್ಕೆ. ಆ, ನಾನೀಗ ಕೊಲೆ ಮಾಡುದು ಗೊತ್ತುಂಟಾ? ಕೆಲವು ವಿಧದ ಕೊಲೆ ಉಂಟು ನಮ್ಮ ಹತ್ರ. ಯಾವುದು ಕೊಲೆ? ಅರ್ಧ ಕೊಲೆ, ಮೂರನೇ ಒಂದು ಕೊಲೆ, ಕಾಲು ಕೊಲೆ.